ಅಧಿಕಾರ ಪಾಠದ ಕವಿ ಸಂದರ್ಶನವನ್ನು ಮಾಡುತ್ತಿದ್ದೇವೆ. ಗಿರೀಶ್ ಕಾರ್ನಾಡ್ ಅವರು ಜ್ಞಾನಪೀಠ ಪ್ರಶಸ್ತಿ ಪಡೆದಿದ್ದಲ್ಲದೆ ಚಲನಚಿತ್ರಗಳಲ್ಲಿ ಹಾಗೂ ನಾಟಕಗಳನ್ನು ನಿರ್ದೇಶನ ಮಾಡಿದ್ದಾರೆ. ಈಗ ನಮ್ಮ ಶಾಲೆಗೆ ಗಿರೀಶ್ ಕಾರ್ನಾಡ್ ಅವರು ಆಗಮಿಸುತ್ತಿದ್ದಾರೆ. ಅವರಿಗೆ ಜೋರಾಗಿ ಚಪ್ಪಾಳೆ. ಕವಿಗಳೇ, ನಿಮ್ಮ ಹೆಸರೇನು?
ನನ್ನ ಹೆಸರು ಗಿರೀಶ್ ಕಾರ್ನಾಡ್.
ನೀವು ಎಲ್ಲಿ ಜನಿಸಿದ್ದೀರಿ?
ನಾನು ಮಹಾರಾಷ್ಟ್ರದ ಮಾಥೇರಾನದಲ್ಲಿ ಜನಿಸಿದ್ದೇನೆ.
ನೀವು ರಚಿಸಿದ ನಾಟಕಗಳು ಯಾವುವು?
ನಾನು ರಚಿಸಿದ ನಾಟಕ ಯಯಾತಿ, ತುಘಲಕ್, ಹಯವದನ, ಅಂಜುಮಲ್ಲಿಗೆ, ನಾಗಮಂಡಲ, ಟಿಪ್ಪುವಿನ ಕನಸುಗಳು, ಇನ್ನು ಮುಂತಾದವು.
ನೀವು ಯಾವ ಆತ್ಮಕಥೆಯನ್ನು ರಚಿಸಿದ್ದೀರಿ?
ನಾನು ರಚಿಸಿರುವ ಆತ್ಮಕಥಾ ಆಡಾಡತ ಆಯುಷ್.
ಆಡಾಡತ ಆಯುಷ್ಯ ಎಂಬ ಆತ್ಮಕಥನವನ್ನು ನೀವು ಏಕೆ ರಚಿಸಿದ್ದೀರಿ?
ನಾನು ಆಡಾಡಳಿತ ಆಯುಷ್ ಆತ್ಮಕಥನವನ್ನು ಏಕೆ ರಚಿಸಿದ್ದೆಂದರೆ, ನಾವು ಒಂದು ಎತ್ತರ ಸ್ಥಾನದಲ್ಲಿ ಹೋದಾಗ ನಮ್ಮ ಹಿಂದಿನ ಘಟನೆಯನ್ನು ನೆನೆಸಿದಾಗ ನಾವು ಈಗ ನಿನ್ನೆ ಮೊನ್ನೆ ಹೋದಂತೆ ಕಾಲ ಕಳೆದು ಹೋಗುತ್ತದೆ. ಬರೀ ಆಟ ಆಡುತ್ತಾನೆ ಕಾಲ ಕಳೆದು ಹೋದಂತಾಗುತ್ತದೆ. ಅದಕ್ಕೆ ನಾನು ಆಡಾಡಳಿತ ಆಯುಷು ಎಂಬ ಆತ್ಮಕಥೆಯನ್ನು ಬರೆದಿದ್ದೇನೆ.
ಯಯಾತಿ ಈ ನಾಟಕವನ್ನು ಯಾವುದರ ಬಗ್ಗೆ ರಚಿಸಿದ್ದೀರಿ?
ಯಯಾತಿ ಈ ನಾಟಕವನ್ನು ನಾನು ಕೃಷ್ಣನ ಜೀವನ ಚರಿತ್ರೆಯ ಬಗ್ಗೆ ರಚಿಸಿದ್ದೇನೆ.
ಹಯವದನ ಈ ಪದದ ಅರ್ಥವೇನು?
ಹಯವದನ ಎಂದರೆ ಅಶ್ವದ ಮುಖ, ಅಂದರೆ ಕುದುರೆಯ ಮುಖ.
ಈ ಎಲ್ಲ ನಾಟಕಗಳು ಯಾವುವು ನಿಮಗೆ ಇಷ್ಟವಾದ ನಾಟಕವಾಗಿದೆ?
ನನಗೆ ತಲೆದಂಡ ನಾಟಕ ಎಂದರೆ ತುಂಬ ಇಷ್ಟ. ಏಕೆಂದರೆ ಆ ನಾಟಕದಲ್ಲಿ ನಾವು ಅಧಿಕಾರ ಎಂಬ ಪಾಠವನ್ನು, ಅಧಿಕಾರ ಎಂಬ ದೃಶ್ಯವನ್ನು ನೋಡಬಹುದು. ಅದರಲ್ಲಿ ಬಿಜ್ಜಳ ಮಹಾರಾಜನ ಪರಾಕ್ರಮವನ್ನು ವಿವರಿಸಿದ್ದೇನೆ.
ನಿಮಗೆ ಯಾವ ಯಾವ ಪ್ರಶಸ್ತಿ ಪುರಸ್ಕಾರಗಳು ದೊರೆತಿವೆ?
ನನಗೆ ಜ್ಞಾನಪೀಠ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಇದು ಪದ್ಮಶ್ರೀ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ನಾಟಕ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಇನ್ನೂ ಅನೇಕ.
ನಿಮಗೆ ಯಾವ ಯಾವ ಪ್ರಶಸ್ತಿ ತುಂಬ ಇಷ್ಟ?
ನನಗೆ ಜ್ಞಾನಪೀಠ ಪ್ರಶಸ್ತಿ ಅಂದರೆ ತುಂಬ ಇಷ್ಟ. ಏಕೆಂದರೆ ಜ್ಞಾನಪೀಠ ಪ್ರಶಸ್ತಿ ನನಗೆ ಬಹುಮುಖ್ಯವಾದ ಪ್ರಶಸ್ತಿಯಾಗಿದೆ. ಈ ಪ್ರಶಸ್ತಿಯು ನನಗೆ ಜ್ಞಾನಪೀಠ ಪ್ರಶಸ್ತಿಯು ಆರನೇ ಪ್ರಶಸ್ತಿಯಾಗಿ ದೊರೆತಿದೆ. ಇದು ನನಗೆ ಸಮಗ್ರ ಸಾಹಿತ್ಯ ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಅದಕ್ಕಾಗಿ ನನಗೆ
ನೀವು ಹಲವು ಚಲನಚಿತ್ರಗಳಲ್ಲಿ ನಟಿಸಿದ್ದೀರಿ. ಆ ಅನುಭವ ನಿಮಗೆ ಹೇಗಿತ್ತು?
ಚಲನಚಿತ್ರ ಎಂದರೆ ನನಗೆ ಚಿಕ್ಕಂದಿನಿಂದಲೂ ಬಹಳ ಇಷ್ಟವಾಗಿತ್ತು ಮತ್ತು ಅಭಿನಯ ಮಾಡುವುದೆಂದರೆ ಬಹಳ ಇಷ್ಟ ಇಷ್ಟ ಆಗ್ತಿತ್ತು. ಯಾವಾಗಲೂ ನನಗೆ ಚಲನಚಿತ್ರ ಎಂದರೆ ಇಷ್ಟ ಆಗುತ್ತಿತ್ತು. ಅದರಲ್ಲಿ ಮಾಡುವ ಅಭಿನಯ ಇಷ್ಟ ಆಗ್ತಿತ್ತು ಅದಕ್ಕೆ.
ನೀವು ನಾಟಕವನ್ನು ಬರೆಯುವಾಗ ನಿಮ್ಮ ಅನುಭವ ಹೇಗಿತ್ತು?
ನಾನು ನಾಟಕವನ್ನು ಬರೆಯುವಾಗ ನಾನು ಹಲವು ಮಹಾನ್ ವ್ಯಕ್ತಿಗಳ ನಾಟಕವನ್ನು ಓದಿದ್ದೆ. ಅದರ ಅನುವಾದಿತವಾಗಿ ನಾನು ನಾಟಕವನ್ನು ರಚಿಸಿದ್ದೇನೆ.
ಈ ಅಧಿಕಾರ ಪಾಠವನ್ನು ನೀವು ತಲೆದಂಡ ಎಂಬ ಕೃತಿಯಿಂದ ಏಕೆ ರಚಿಸಿದ್ದೀರಿ?
ಅಧಿಕಾರ ಪಾಠದಲ್ಲಿ ಬಿಜ್ಜಳ ಮಹಾರಾಜನು ಬಸವಣ್ಣನಿಗೆ ಅವನ ಮಗ ಮಂಚಣ ಕ್ರಮಿತನಿಗೆ ಪಟ್ಟ ಕಟ್ಟಿದ್ದಾನೆಂದು ಜನರು ಹೇಳಿರುವಾಗ, ಯುವರಾಜ ಎಂದು ಕರೆಯುವುದು ಸಹಜ ಎಂದಾಗ, ಬಸವಣ್ಣನು ಅದರ ಬಗ್ಗೆ ಪ್ರಶ್ನಿಸಿದಾಗ ಅವನು ಕಟ್ಟಿಲ್ಲ, ಇನ್ನು ಕಟ್ಟೋದು ಇಲ್ಲ ಎಂದು, ಕಟ್ಟಿದರೆ ತಲೆದಂಡ ಕೊಡಬೇಕೆಂದು ಹೇಳಿದ್ದಾನೆ. ಅದಕ್ಕಾಗಿ ನಾನು ಅಧಿಕಾರ ಪಾಠವನ್ನು ತಲೆದಂಡ ನಾಟಕದಿಂದ ಆಯ್ದುಕೊಂಡಿದ್ದೇನೆ.
ನಿಮಗೆ ಎಷ್ಟನೇ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ?
ನನಗೆ ಆರನೇ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ.
ಶಾಲೆಗೆ ಬಂದಿದ್ದ ನಿಮಗೆ ನಮಗೆ ತುಂಬ ಖುಷಿಯಾಗುತ್ತಿದೆ. ಆದ್ದರಿಂದ ನಿಮಗೆ ನಮ್ಮ ಶಾಲೆ ಕಡೆಯಿಂದ ಚಿಕ್ಕ